ಇದೇ ಏಪ್ರಿಲ್ ತಿಂಗಳ ಆರಂಭದಿಂದಲೇ ಹಾಲು, ಟೋಲ್, ಬಸ್ ಪ್ರಯಾಣ ದರ ಸೇರಿದಂತೆ ದಿನಬಳಕೆಯ ವಸ್ತುಗಳ ಮೇಲೆ ತೆರಿಗೆ ಹೆಚ್ಚಳ ಮಾಡಿ ಜನಸಾಮಾನ್ಯರ ಬದುಕಿನ ಮೇಲೆ ಬರೆ ಎಳೆದಂತಾಗಿದೆ. ಇದನ್ನು ವಿರೋಧಿಸಿ ಮಧುಗಿರಿಯ ಬಿಜೆಪಿ ಮಂಡಳ ವತಿಯಿಂದ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗುತ್ತಾ ಬೆಲೆ ಏರಿಕೆಯನ್ನ ಇಳಿಸುವಂತೆ ಉಪವಿಭಾಗಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು.
ಎಲ್ಲಿವರೆಗೂ ಹೋರಾಟ? ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಮಧುಗಿರಿ ಬಿಜೆಪಿ ಮಂಡಳದ ಅಧ್ಯಕ್ಷರಾದ ಹನುಮಂತ ರೆಡ್ಡಿ, ಪಾಂಡುರಂಗರೆಡ್ಡಿ ಹಾಗೂ ಇನ್ನಿತರ ಬಿಜೆಪಿ ಮುಖಂಡರು ರಾಜ್ಯ ಸರ್ಕಾರದ ಬೆಲೆ ಏರಿಕೆ ವಿರುದ್ಧ ಆಕ್ರೋಶ ಹೊರಹಾಕಿದರು.
ಕಡು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಮಾಡಿದಂಥ ಆರ್ಥಿಕ ದಿವಾಳಿತನ ನೀತಿಗೆಟ್ಟ ಯೋಜನೆಗಳಿಂದ ಇವತ್ತು ಕರ್ನಾಟಕ ಸರ್ಕಾರ ದಿವಾಳಿಯತ್ತ ಸಾಗ್ತಾ ಇದೆ. ಯಾಕೆಂದರೆ ಎಲ್ಲ ಬೆಲೆ ಏರಿಕೆಗಳು ಸಾಮಾನ್ಯ ಜನರಿಗೂ ಇವತ್ತು ಯಾವುದೇ ರೀತಿಯ ಕೈಗೆಟುಕದಂಥ ಪರಿಸ್ಥಿತಿ ಸಿಕ್ಕಿದೆ. ಯಾಕೆಂದರೆ ಸ್ಟಾಂಪ್ ಡ್ಯೂಟಿ ಇರ್ಬೋದು, ಕೆಬಿ ಒಂದು ಟ್ರಾನ್ಸ್ಫಾರ್ಮರ್ಸ್ ಇರ್ಬೋದು, ಬಿತ್ತನೆ ಬೀಜ ಇರ್ಬೋದು, ರೈತರ ಹಾಲಿನ ದರ ಇರ್ಬೋದು. ಈಗ 5 ರೂಪಾಯಿ ಸಾಮಾನ್ಯ 4 ರೂಪಾಯಿ ಏರಿಸಿದ್ದಾರೆ. ಸಾಮಾನ್ಯ ಜನ ಹೇಗೆ ಜೀವನ ಮಾಡಬೇಕು ಇದನ್ನು? ಇದಕ್ಕೆ ಅವ್ರಿಗೇನು ಅಷ್ಟೊಂದು ಪರಿಜ್ಞಾನ ಇಲ್ಲದೆ ಮಾಡಿದಾರ? ಈ ಉದ್ದೇಶ ಇಷ್ಟೇ, ಅವರು ಎಲ್ಲ ಪ್ರತಿಯೊಂದು ಇದರಲ್ಲೂ ಲೂಟಿ ಮಾಡ್ತಾ ಇದ್ದಾರೆ. ರೈತರಿಗೆ ಹಾಲಿನ ದರ ರೈತರಿಗೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇದು 1 ರೂಪಾಯಿ ಕೊಟ್ಟಿಲ್ಲ ಇದುವರೆಗೂ. ಹಿಂದೆ ಇದ್ದ ಯಡಿಯೂರಪ್ಪ ಸರ್ಕಾರ ರೈತರಿಗೆ 4 ರೂಪಾಯಿ ಸಬ್ಸಿಡಿ ಅನುದಾನ ಕೊಡೋರು, ಸಬ್ಸಿಡಿ ಕೊಡೋರು. ಈ 1 ರೂಪಾಯಿ ಅನುದಾನ ಇಲ್ಲ. SC ST ಹಣ ನುಂಗಿದ್ ನೀರು ಕುಡಿದಿದ್ದಾರೆ, ಮೂಡಾಗರಣ ಮುಚ್ಚಾಕಿದ್ದಾರೆ, ಈಗ ವಾಲ್ಮೀಕಿ ಹಗರಣ ದುಡ್ಡು ಮುಚ್ಚಾಕ್ಬಿಟ್ಟು ತಿಂದು ತೇಗ್ಬಿಟ್ಟಿದ್ದಾರೆ. ಈಗಿನ್ನ ಇದು ಈ ಒಂದು ಬೆಲೆ ಏರಿಕೆ ಇದರಲ್ಲಿ ರೈತರ ಮೇಲೆ ಮತ್ತು ಸಾಮಾನ್ಯ ಜನರ ಮೇಲೆ ತುಂಬ ಬರೆ ಎಳೆದ್ಬಿಟ್ಟು ಈ ಸರ್ಕಾರ ಮೋಸ ಮಾಡಿದೆ. ಗ್ಯಾರಂಟಿಗಳು ಕೊಟ್ಬಿಟ್ಟು ಜನರಿಗೆ ಯಾಮರಿಸ್ಬಿಟ್ಟು ಸರ್ಕಾರ ನಡೆಸ್ತಾ ಇದ್ದಾರೆ. ಇದು ದುರಾಡಳಿತ ಸರ್ಕಾರ ಅಂತ ಅಂದ್ಬಿಟ್ಟು ನಾನು ಈಗ ಅದು ಖಂಡಿಸ್ತೀನಿ. ಸಾಮಾನ್ಯ ಜನರು ಆ ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ OPD charges ಅದು ಸಾಮಾನ್ಯ ಜನರಿಗೆ ಅಂತ ಕಡು ಬಡವರು ಅಂತ ಹೋಗೋಂಥ ಹಾಸ್ಪಿಟ್ಲಲ್ಲಿ ಒಂದು OPD charges ಜಾಸ್ತಿ ಮಾಡೋಂದ್ರೆ ಇವರಂಥ ಭಾಳಷ್ಟು ಮುಟ್ಟಾಳರು ಯಾರೂ ಇಲ್ಲ ಈ ಸರ್ಕಾರದಲ್ಲಿ. ಇವ್ರೇನು ಆರೋಗ್ಯ ಇಲಾಖೆ ಏನಾಗ್ತಾ, ಸಚಿವರು ಏನು ಮಾಡ್ತಾ ಇದ್ದಾರೆ, ಏನು ನಿದ್ದೆ ಹೋಗ್ತಾ ಇದ್ದಾರೆ ಅವರು? ಕೃಷಿ ಸಚಿವರು ಏನು ರೈತರೆಲ್ಲ ಪಂಪ್ ಸೆಟ್ಗೆ ಒಂದು ಕರೆಕ್ಟಾಗಿ ಪಂಪ್ ಸೆಟ್ ಡೆಲಿವರಿ ಮಾಡ್ತಾ ಇಲ್ಲ, 3 ಲಕ್ಷ ಕಟ್ಟಿಸ್ಕೊತಾ ಇದ್ದಾರೆ. ಯಾಕೆ? ಏನು ಇದರಲ್ಲೂ ನಿಮ್ಮ ಗೋಲ್ಮಾಲ್ ನಡೀತಾ ಇದೆ ಅಂತ ಎಲ್ರಿಗೂ ಗೊತ್ತಿದೆ. ಸ್ಮಾರ್ಟ್ ಮೀಟರ್ ಹಾಕ್ತಾ ಇದ್ದಾರೆ. 900 ರೂಪಾಯಿ ಬೇರೆ ಸ್ಟೇಟಲ್ಲಿದೆ, ನಮ್ಮ 9,000 ರೂಪಾಯಿ ಮಾಡ್ತಾ ಇದ್ದಾರೆ. ಏನು ಉದ್ದೇಶ ಇದು? ಅಲ್ಲಿರೋ ಅವರು ಸರ್ಕಾರದವ್ರು ಕೊಡೋದೇನು, ನಮ್ಮ ಸರ್ಕಾರದಲ್ಲಿ ಇಷ್ಟು ದಿಢೀರ್ ಏನಕ್ಕೆ ರೈತರ ಮೇಲೆ ಬರ ಎಳೆಯೋದೇನು? ಇಂಥ ನೀತಿಗೆಟ್ಟ ಸರ್ಕಾರಕ್ಕೆ ನಾವು ಉಳಿಬೇಕಾಯ್ತು. ಈಗಲೇ ಹೇಳ್ತೀವಿ, ಈ ಸರ್ಕಾರ ಈ ಕೂಡಲೇ ಈ ಎಲ್ಲ ವಾಪಸ್ ತಗೊಂಡ್ರೆ ಸರಿ, ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ನಾವು ಇಡೀ ನಮ್ಮ ಮಧುಗಿರಿ ಬಂದನನ್ನು ಆಚರಣೆ ಮಾಡೋದಕ್ಕೆ ಈ ಮೂಲಕ ನಾವು ತಿಳಿಸ್ತೀನಿ.
ಹಾಲು 9 ರೂಪಾಯಿ ರೈಸ್ ಮಾಡಿದ್ರು ಎರಡು ವರ್ಷದಲ್ಲಿ. ಆಮೇಲೆ ವಿದ್ಯುತ್ ಶಕ್ತಿ 36 ಪೈಸೆ ರೈಸ್ ಮಾಡಿದ್ರು 2 ವರ್ಷದಲ್ಲಿ. ಆಮೇಲೆ ಸಿಕ್ಕಾಪಟ್ಟೆ ಇವತ್ತು ಡೀಸೆಲ್ 2 ರೂಪಾಯಿ ಮಾಡಿದ್ರು ರೈಸು. ಆ 2 ರೂಪಾಯಿ ಎಲ್ಲೆಲ್ಲಿ ಹೊಡೆಯುತ್ತೆ? ಎಲ್ಲ ಬೆಳಿಗ್ಗೆಯಿಂದ ನಾವು ತಿನ್ನೋದು ಸಾಯಂಕಾಲದ ಮುಗಿಸೋ ತನಕ ಆ ಅಗತ್ಯ ಬೆಲೆಗಳ ಆ ಉತ್ಪನ್ನಗಳ ಮೇಲೆ ಆ ರೇಟು ಅನ್ವಯಿಸುತ್ತೆ ಬಂಧುಗಳೇ. ಇವತ್ತು ಇವರಿಗೆ ಸಿಕ್ಕಿರುವ ಅಧಿಕಾರ ಜನಸಾಮಾನ್ಯರನ್ನು ಒಳ್ಳೇದಕ್ಕೆ ಮಾಡೋಕ್ಕಲ್ಲ, ಜನಸಾಮಾನ್ಯರನ್ನು ವಿಷ ಕೊಟ್ಟು ಸಾಯ್ಲಿಕ್ಕೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ ಬಂಧುಗಳೇ. 2 ವರ್ಷದಿಂದ ಒಂದು ಗುದುರ ಮುಚ್ಚಕ್ಕೆ ಇವ್ರ ಕೈಲಿ ಆಗಲಿಲ್ಲ. ಒಂದು ಯಾವುದೇ ಒಂದು ರೋಡ್ಗಳು ರಸ್ತೆಗಳು ಮಾಡೋಕ್ಕೆ ಹೋಗ್ತಾ ಇಲ್ಲ ಇವ್ರಿಗೆ. ಬರೀ ಬಿಟ್ಟಿಗಳು, ಬಿಟ್ಟಿ ಭಾಗ್ಯ, ಬಿಟ್ಟಿ ಭಾಗ್ಯ, ಬಿಟ್ಟಿ ಭಾಗ್ಯ ಅಂತೇಳಿ ಆ ನೆಪದಲ್ಲಿ 2,000 ಕೊಟ್ಟು 20,000 ಹೇಳ್ಕೊತಾ ಇದ್ದಾರೆ ಬಂಧುಗಳೇ. ಇದು ಬೇಕಾ ನಮಗೆ? ಇವತ್ತು ಗಾಳಿ ಒಂದು ಎಲ್ರಿಗೂ ಪುಕ್ಷಟಿ ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು ಅದಕ್ಕೂ ಬೇಕಾದರೆ ಅವ್ರಿಗೆ ಏನಾರ ಅವಕಾಶ ಆದರೆ ಆ ಗಾಳಿಗೂ ಒಂದು ಮೀಟ್ರ್ ಹಾಕ್ಬಿಟ್ಟು ದುಡ್ಡು ವಸೂಲು ಮಾಡುವಂಥ ಒಂದು ಶಕ್ತಿ ಮುಂದುವರಿಸಲಿಕ್ಕೆ ಜನ ಬಿಡೋದಿಲ್ಲ, ಬಿಡೋದಿಲ್ಲ ನಿಮಗೆ. ಕಾಂಗ್ರೆಸ್ ಸರ್ಕಾರ ಇವತ್ತು 2 ವರ್ಷದಿಂದ ಮಾಡಿರೋ ದುರಾಡಳಿತ ಸಾಕು. ತಾವು ದಯವಿಟ್ಟು ಏನು ಹೇಳಿ ಏರಿಸಿದ್ದೀರಾ ಎಲ್ಲ ಹಂತದಲ್ಲೂ ಹೇಳಲಿಕ್ಕೆ ಆಗ್ತಾ ಇಲ್ಲ. ಎಲ್ಲ ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ತಿಂದು ಎಲ್ಲ ಮಾಡೋ ಅಗತ್ಯ ವಸ್ತುಗಳ ಬೆಲೆ ಏರಿಸಿದ್ದೀರಾ. ತಾವು ದಯವಿಟ್ಟು ನಿಮಗೂ ಮಾನ ಮರ್ಯಾದೆ ಇದ್ದರೆ, ಈ ಸಮಾಜದಲ್ಲಿ ನ್ಯಾಯವಾಗಿ ಬದುಕಬೇಕು ಅಂತ ಒಂದು ಧರ್ಮ ಇದ್ದರೆ ಧರ್ಮದ ರೀತಿಯಲ್ಲಿ ಸಮಾಜಕ್ಕೆ ಒಳ್ಳೇದು ಮಾಡೋದು ಕಲೀರಿ.
ಇವತ್ತು ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರೋಧ ನೀತಿಯನ್ನು ಹೀಯಾಳಿಸಿ ಹಾಗೂ ಧಿಕ್ಕಾರ ಕೂಗುತ್ತಾ ಇವತ್ತು ನಾವು ಪ್ರತಿಭಟನೆಯನ್ನು ನಡೆಸ್ತಾ ಇದ್ದೀವಿ. ಕಾರಣ, ಹಾಲಿನ ದರವನ್ನು ಕಾಂಗ್ರೆಸ್ ಸರ್ಕಾರ 2 ವರ್ಷದಲ್ಲಿ 9 ಬಾರಿ ಏರಿಸಿದೆ. ಹಾಲಿನ ದರ ರೈತರಿಗೆ ಕೊಟ್ರ, ಗ್ರಾಹಕರಿಗೆ ಕೊಟ್ರ? ಇಲ್ಲ, ಇವರು ಲೂಟಿ ಹೊಡಿತಾರೆ. ಪ್ರತಿಯೊಂದು KMF ಇದರಲ್ಲಿ ಹಣವನ್ನು ಲೂಟಿ ಹೊಡಿತಾರೆ. ನಾವು ಭ್ರಷ್ಟಾಚಾರವನ್ನು ನಿಯಂತ್ರಿಸ್ತೀವಿ, ಭ್ರಷ್ಟಾಚಾರ BJP ಮಾಡಿದಂಥ ಭ್ರಷ್ಟಾಚಾರದ ದುಡ್ಡಿನಲ್ಲಿ ನಾವು ಸರ್ಕಾರವನ್ನು ನಡೆಸ್ತೀವಿ ಅಂತ ಹೇಳಿ ಪಳ್ಳು ಬಸವಣ್ಣನ್ನು ಕೊಟ್ಟಂಥ ಸರ್ಕಾರ ಇವತ್ತು 60% ಭ್ರಷ್ಟತೆಯನ್ನು ತೋರಿಸಿದೆ. ಈ ಭ್ರಷ್ಟತೆಯನ್ನು ಖಂಡಿತವಾಗಿ ನಾವು ಹೋಗ್ಲಾಡ್ಸೋವರೆಗೂ ಅನಿರ್ದಿಷ್ಟದವರೆಗೂ ಮುಷ್ಕರ ಮಾಡಿ ಗ್ರಾಹಕರಿಗೆ ಅನುಕೂಲ ಮಾಡುವಂತೆ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಪ್ರತಿ ಮಂಡಲದಲ್ಲಿ, ಪ್ರತಿ ಜಿಲ್ಲೆಯಲ್ಲಿ, ಪ್ರತಿ ತಾಲೂಕಿನಲ್ಲಿ ಈ ಹೋರಾಟವನ್ನು ಮಾಡ್ತೀವಿ. ದಯವಿಟ್ಟು ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಈ ಕೂಡಲೇ ಏರಿಕೆ ಪೆಟ್ರೋಲ್ ದರ, ಕಾಂಗ್ರೆಸ್ ಸರ್ಕಾರ ಪೆಟ್ರೋಲ್ ದರ ಕೇಂದ್ರ ಸರ್ಕಾರದ್ದು ಅಂತ ಹೇಳ್ತಾರೆ. ಇವ್ರು ಯಾಕೆ ಈ 2 ರೂಪಾಯಿ ಏರಿಸಿದ್ರು? ಇದಕ್ಕಿದ್ದಂಗೆ ದಿಢೀರ್ನ ಆಗಲೇ ಒಂದು ಸಾರಿ 3 ರೂಪಾಯಿ ಏರಿಸಿದ್ರು, ಈಗ 2 ರೂಪಾಯಿ ಏರಿಸಿದ್ರು, 5 ರೂಪಾಯಿ ಪೆಟ್ರೋಲ್ ದರ ಏರಿಸಿದ್ರೆ ಎಲ್ಲ ಗ್ರಾಹಕರ ನೆತ್ತಿ ಮೇಲೆ ಬೀಳ್ತದೆ.
ಇನ್ನು ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾ ಒಬಿಸಿ ಉಪಾಧ್ಯಕ್ಷರಾದ ಮಿಡುಗೇಶಿ ಕೃಷ್ಣಮೂರ್ತಿ, ಜಿಲ್ಲಾ ಉಪಾಧ್ಯಕ್ಷರಾದ ಲಕ್ಷ್ಮೀಪತಿ, ರೆಡ್ಡಿಹಳ್ಳಿ ವೆಂಕಟೇಶ್, ಶಿವಲಿಂಗಯ್ಯ ಸೇರಿದಂತೆ ಬಿಜೆಪಿ ಪದಾಧಿಕಾರಿಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು.